ಈ ಕಾಮಾಕ್ಷಕ್ಕನ ಅದು ಯಾವಾಗ ಬರ್ತಾಳೋ ಏನು ಕತೆನೋ. ನನಗೂ 2 ದಿವಸದಿಂದ ಇಲ್ಲಿ ಕೂತು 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 ಸೊಳ್ಳೆಗಳೆಲ್ಲ ಕಚ್ಚಾಕಿದ್ವು, ಮೈಕೈ ಎಲ್ಲ ಬೇಜಾರಾಗ್ಬಿಟ್ಟದೆ.
ಏಯ್, ಯಾಕಿನ್ನ ಇಲ್ಲೇ ಕೂತಿದ್ಯಾ? ಯಾಕೆ ಇಲ್ಲೇ ಕೂತಿದ್ಯಾ ನಮ್ಮನೆ ಮುಂದೆ? ಅದೆಲ್ಲೆಲ್ಲಿ ಹೋಗಿತ್ತು? ಯಾವ ನವ ನಿಂದೆ ಹೋಗಿದ್ದು? ಹೊಲ್ಸು ಇಲ್ಲಿ ಬಂದು ಕೂತ್ಕೊಂಡಿದ್ಯಾ?
ದೇವರಾಣೆಗೂ ಇಲ್ಲ ಕಣ್ರಿ, ನಾನು ಎಲ್ಲೂ ಹೋಗಿಲ್ಲ. ಅದ್ಯಾವುದೋ ಒಂದು ಊರಾಗ ರೂಮ್ ಮಾಡ್ಕೊಂಡಿದ್ನಷ್ಟೇ. ನನ್ನ ನಂಬ್ರಿ, ಬೇಕಾದ್ರೆ ಅವ್ರ ಮನೆ ಹತ್ರ ಕರ್ಕೊಂಡೋಗ್ತೀನಿ ಬರ್ರಿ.
ಮಾತಾಡ್ತೀವಾ?
ದೇವರಣೆಗೂ ನಾನು ಯಾರಿಂದನೂ ಹೋಗಿಲ್ಲ, ನಂಗೆ ಯಾರು ತಿಳಿದು, ನನ್ನ ನಂಬು.
ಲೇ, ಯಾವಳ ಸುಪ್ನಾತಿ ಸುಶೀಲಿ ಸುಪ್ನಾತಿ ನಮ್ಮ ಮನೆಗೆ ಬಾಡಿಗೆ ಕಿತ್ಕೊಂಡು 10,000 ಕೊಡ್ತೀನಿ ಕೊಡು ಅಂತ ಹೇಳಿ ಈಸ್ಕೊಂಡು ನಾನು ದುಡ್ಡು ಎತ್ಕೊಂಡು ಓಡ್ ಬಂದಿದ್ಯಾ? ಹಾಂ ಲೇ ಸುಪ್ನಾತಿ ಸುಶೀಲಿ, ಏನಮ್ಮ ಅದು? ಓ ನೀನ್ಯಾರು? ನಾನು ಯಾರನ್ನಾಗ್ಲಿ ಏನದು ಅಂತ ಹೇಳು. ಇಲ್ಲಿ ನಿಂತವಳಲ್ಲ ಇವಳು ಸುಪ್ನಾತಿ. ಹಾಂ, ನಮ್ಮ ಮನೆಗೆ ಬಾಡಿಗೆಗೆ ಬಿದ್ದಿದ್ಲು. ಅದೇನಕ್ಕೋ ಗಾರ್ಮೆಂಟ್ ಕೊಡ್ತೀನಿ, ಆಮೆಂಟ್ ಕೊಡ್ತೀನಿ, ಈಮೆಂಟ್ ಕೊಡ್ತೀನಿ ಅಂತ ಒಂದು ದಿವಸನೂ ಹೋಗಿದ್ದು ನಾನು ಕಾಣೆ. 10,000 ಕೊಡು, ನಾನು ಕೆಲ್ಸಕ್ಕೆ ಕೊಡ್ತೀನಿ, ಸೇರಿಸ್ತೀನಿ ಅಂತ ಹೇಳ್ಬಿಟ್ಟು ಒತ್ತುಟದಾಗ ಈಸ್ಕೊಂಡವಳು, ಒತ್ತು ಮುಳುಗ್ದಾಗ ಓಡ್ ಬಂದವಳಲ್ಲ ಇವಳು. ಇವಳನ್ನೇ ನಾನು ಸುಮ್ಮನೆ ಬಿಟ್ಬಿಡ್ತೀನಾ? ಓ ಹಂಗಾದ್ರೆ ಇವಳು ನಿಮ್ಮನೆಗೆ ಬಾಡಿಗೆ ಇದ್ದಿದ್ದು? ಹ್ಞೂ, ನಮ್ಮನೆಗೆ ಇದ್ದಿದ್ದು ಇವಳು ಸುಪ್ನಾತಿ. ಇವಳು ಓಡ್ ಬಂದವಳೆ.
ನೀವ್ಯಾರೋ ನಂಗೆ ತಿಳಿಯೇ ತಿಳಿದು, ಯಾಕೆ ಇಲ್ಲಿಗೆ ಬಂದಿರೋದು? ಹೋಗ್ರಿ ಇಲ್ಲಿಂದ.
ಏಯ್, ಗೋಮಳೆ ಗೋಮಳೆ ಇಸ್ಬಿಡ್ತೀನಿ ನೋಡ್ಕ. ನಾನಿನ್ನೇನು ಕಮ್ಮಿ ಆದವಳು ಅಂತ ಅನ್ಕೊಂಬೇಡ. ಸುಪ್ನಾತಿನ್ ತಂದು 10,000 ಇಸ್ಕೊಂಡು ಓಡ್ ಬಂದಿದ್ಯಾ? ಹಾಂ ನೋಡು, ಮಾನವಾಗಿ 10,000 ರೂಪಾಯಿ ನಂದು ಕೊಟ್ಟರೆ ಸರಿ, ಇಲ್ಲ ಅಂತಂದ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಮ್ಮ ಮನೆಗೆ ಬಾಡಿಗೆ ಹಾಕಿದ್ಲು, ನಮ್ಮ ಮನೆಗೆ ದುಡ್ಡು ಕಳ್ತನ ಮಾಡ್ಕೊಂಬಂದವಳೆ ಅಂತ ಹೇಳ್ಬಿಟ್ಟು. ನಮ್ಮ ಸುತ್ತಮುತ್ತ ಮನೆಗಳವರೆಲ್ಲ ನೋಡೋರು ನೀನು ನಮ್ಮ ಮನೆಗೆ ಬಾಡಿಗೆ ಬಿದ್ದಿದ್ದು. ಮಾನವಾಗಿ ನಾನು ದುಡ್ಡು ನಾನು ಕೊಟ್ಬಿಡು.
ಮೌ ಹೋಗಮ್ಮ, ಮೌ ಹೋಗಮ್ಮ, ಬಾಯಿ ಮುಚ್ಕೊಂಡು. ನಿಂಗೇನು ಮಕ್ಕಳ ಮರಿನ ಗೊಡ್ರೋಳು ನೀನೊಬ್ಳು, ನಿಂಗೆ ಯಾಕೆ ಕೊಡ್ಬೇಕು 10,000 ರೂಪಾಯಿ ದುಡ್ಡು? ನೀನು ಯಾರು ನಂಗೆ ತಿಳಿಯೇ ತಿಳಿದು ಹೋಗೋ.
ಏಯ್ ಯಾವಳ? ಲೇ ಸುಶೀಲೆ, ಏನು ಯಾಕೆ ಅವ್ರ ಹತ್ರ 10,000 ರೂಪಾಯಿ ಇಸ್ಕೊಂಬಂದಿದ್ದು? ಹಾಂ,
ನಾನು ಯಾರು 10,000 ರೂಪಾಯಿ ಇಸ್ಕೊಂಬಂದಿಲ್ಲ, ಅಯ್ಯಮ್ಮನ ಯಾರೋ ನಂಗೆ ತಿಳಿದು.
ಹಂಗಾದ್ರೆ ನೀನು ಮನೆ ಬಿಟ್ಟು ಹೋದಾಗಿಂದ ಎಲ್ಲಿದ್ದೆ? ಎಲ್ಲ ಇದ್ದೆ ನೀನು? ಎಲ್ಲಿದ್ಲು ಕಂತ್ರಿ ಮುಂಡ? ನಮ್ಮ ಮನೆಗೆ ಬಾಡಿಗೆಗೆ ಬಿದ್ದಿದ್ಲು. ಎಲ್ಲೇ ಇದ್ದೆ ಮನೆ ಬಿಟ್ಟು ಹೋದಾಗಿಂದ? ಮಾತಾಡೋ. ಏನೋ ದೊಡ್ಡದಾಗಿ ಹೇಳ್ತಾ ಇದ್ದಲ್ಲ, ಯಾರ ಮನೆಗೆ ಬಾಡಿಗೆ ಕಿದ್ನಿ ಅದಕ್ಕೆ ಕರ್ಕೊಂಡು ಕೇಳ್ತೀನಿ ಬಾ ಅಂತ. ಹಾಂ, ಯಾರ ಇವರು?
ಅದು ಅದು
ಅದೂ ಇಲ್ಲ ಇದೂ ಇಲ್ಲ. 10,000 ರೂಪಾಯಿ ಕೊಡೆ, ನಾನು 10,000 ರೂಪಾಯಿ ಕೊಡು ಮಾನವಾಗೆ. ನನ್ನ ಗಂಡು ಬಿಟ್ಬಿಟ್ಟವನೇ, ನಾನು ನೋಡ್ಕೊಳಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬಂದು ನಮ್ಮನೆ ಸೇರ್ಕೊಂಡ್ಲು ಚಿತ್ರಂಗಿ. ಹಾಂ, 10,000 ರೂಪಾಯಿ ಎತ್ಕೊಂಡು ಓಡ್ ಬಂದವಳೆ. ಇದ್ಯಾರು ಹಿಂಗೆ ಮಾತಾಡ್ತಾವ್ರೆ ನಮ್ಮನೆ ಹತ್ರ? ಯಾರು ಇವ್ರು ಹೊಸಬ್ರು? ವಾ ಸುಶೀಲೆ, ಅದಕ್ಕೆ ಯಾವುದೇ ತೋಟಗಿದ್ದಕ್ಕೆ ಹಿಂಗೆ ಇತ್ತವಲ್ಲಪ್ಪ ಬಾಡಿಗಳು, ಅದಕ್ಕೆ ಹೋಗಿದ್ನಿ. ಯಾರು ಯಾರು ಇವರು? ಯಾರು ಇವ್ರು? ಊರ್ಗೆ ಹೊಸಬ್ರು ಇದ್ದಂಗವ್ರೆ? ಹ್ಞೂ, ಊರ್ಗೆ ಹೊಸಬ್ರೇನಮ್ಮ ಇವಳು. ಇಲ್ಲಿ ನಿಂತವಳಲ್ಲ ಇವಳು ಸುಶೀಲೆ, ನಮ್ಮನೆಗೆ ಬಾಡಿಗೆ ಕಿದ್ಲು. 10,000 ಕೊಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಎತ್ಕೊಂಡು ಓಡ್ ಬಂದವಳೆ. ಅದಕ್ಕೆ ಬಂದಿದ್ದೀರಿ ಹುಡ್ಕೊಂಡು. ಓ, ನಿಮ್ಮ ಮನೆಗೆ ಬಾಡಿಗೆ ಕಿದ್ಲೇನು? ಹ್ಞೂ, ನಮ್ಮ ಮನೆಗೆ ಬಾಡಿಗೆ ಕಿದ್ಲು. ಹೌದೇನೆ, ಇವ್ರ ಮನೆಗೆ ಬಾಡಿಗೆ ಕಿದ್ದೇನೆ? ಬಾಡಿಗೆ ಇದ್ಲೋ ಇಲ್ಲ ಯಾವ ಜೊತೆಗನ ಓಡೋಗಿದ್ಲೋ ನೋಡಿ ನೀನು. ಮಾತಾಡಿ, ಅವನೇನೋ ಹೇಳ್ತಾವ ನೋಡಿ.
ಹ್ಞೂ ಕಾಮಾಕ್ಷಕ್ಕೋ, ಇವ್ರ ಮನೆಗೆ ಬಾಡಿಗೆ ಕಿದ್ನಿ ನಾನು.
ಅವ್ರ ಹತ್ರ 10,000 ಇಸ್ಕೊಂಡು ಓಡ್ ಬರೋಂಥ ಪರಿಸ್ಥಿತಿ ಏನಿತ್ತು ನಿಂಕ? ಏನಾಯ್ತು?
ಅಲ್ಲೇ ಇರೋಣ ಅಂತ ಅನ್ಕೊಂಡು ಅವ್ರ ಹತ್ರ 10,000 ರೂಪಾಯಿ ಇಸ್ಕೊಂಡೆ.
ಮತ್ತೆ ಇರ್ತೀರ ಇಲ್ಲಿಗೆ ಬಂದಿರೋದು?
ಅದು ಯಾಕೋ ಮನ್ಸು ಬರಿಲ್ಲ ಅಲ್ಲಿರೋಕ್ಕೆ, ಬಂದ್ಬಿಟ್ನಿ.
ಲೈ ನೋಡ, ನಿನ್ನ ಹತ್ರ ಕಂತ ಪುರಾಣ ಕೇಳ್ಕೊಂಡಿರಕ್ ನಮ್ಗೆ ಇಲ್ಲಿ ಟೈಮ್ ಇಲ್ಲ. ನಮ್ಮ ದುಡ್ಡು ನಮ್ಗೆ ಕೊಟ್ರೆ ನಾವು ಓದ್ತೀರಿ. ಕೊಟ್ಬಿಡೆ, ಕೊಡು.
ಅಕ್ಕೋ, ಇನ್ನೊಂದ್ಸತಿ ಯಾವಾಗಾನ ಕೊಡ್ತೀನಿ ಹೋಗು. ಇವಾಗ ಏನು ನಿಂಗೇನು ಅರ್ಜೆಂಟ್ ಏನಿಲ್ಲ. ಏನು ನಿಂಗೇನು ಮಕ್ಕಳ ಮರಿನಾ? ಹಾಂ, ಮಕ್ಕಳಿಲ್ಲ ಮರಿ ಇಲ್ಲ, ಏನಕ್ಕೆ ಹೋಗು ದುಡ್ಡು ದುಡ್ಡು ಅಂತ ಹಂಗ್ಸಾಯ್ತೀಯ? ಏನೋ ಮಕ್ಕಳಿದ್ರೆ ಪಾಪ ಅವ್ರಿಗೆ ಏನಕ್ಕೋ ಬೇಕಾಗ್ತದೆ ಅನ್ಬೋದು. ನಿಂಗೆ ಮಕ್ಕಳಿಲ್ಲ ಮರಿ ಇಲ್ಲ, ಒಂಥರ ಅದೇನೋ ಹೇಳ್ತಾರಲ್ಲ, ಗೊಡ್ಡ ಮರ ಇದ್ದಂಗೆ ನೀನು.
ಮೌ, ನಾಲ್ಗೆ ಬಿಗಿಟ್ಟು ಮಾತಾಡಮ್ಮ. ಏನಮ್ಮ ಹಂಗೆ ಮಾತಾಡ್ತೀಯಾ? ಹಾಂ, ನಮ್ಮನೆಗೆ ಇರೋಕೆ ಜಾಗ ಕೊಟ್ಟು ನೋಡು, ಅದಕ್ಕಿಂತ ಮಾತಾಡೋದು ನೀನು. ನೋಡ್ಕೊಂಡು ಮಾತಾಡಮ್ಮ. ಓ ಏಯ್, ಅದಕ್ಕೆ ಹೆಂಗೆ ಮಾತಾಡ್ತೀಯಾ? ಹಾಲು ಕೊಟ್ಟವ್ರ ಮನೆ ಕರುಚಾಲಿ ಅಂತ. ಏ, ಇನ್ನ ಚಿಕ್ಕ ವಯಸ್ಸಿದ್ದಂಗೆ ಅದೇ ನಿಧಾನವಾಗಿ ಆತ ಬಿಡ.
ಕಾಮಾಕ್ಷಕ್ಕ 4-5 ವರ್ಷ ಆಯ್ತಂತೆ ಹಾಂ ಮದುವೆ ಆಗಿ, ಇನ್ನು ಯಮ್ಮನ್ಕ ಮಕ್ಕಳಿಲ್ಲ. ಇನ್ನಾತವ ಮೈ ಬದ್ಕೊಂಡ್ಮೇಲೆ.
ಅದೆಲ್ಲ ಕತೆ ನಿಂಗೆ ಯಾಕ? ಅವ್ರ ಪಾಡು, ಅವ್ರು ಏನನ್ನ ಮಾಡ್ಕೊಂತಾರೆ, ನಿಂಗೆ ಯಾಕೆ ಹೇಳು? ಬಾಯಿ ಮುಚ್ಕೊಂಡು ಅವ್ರ ದುಡ್ಡು ಅವ್ರು ಕೊಡು. ತಲೆ ಎಲ್ಲ ಮಾತಾಡ್ತಾಳೆ ಇವಳು. ಅಷ್ಟಲ್ದೇ ಹೇಳೋರು ದೊಡ್ಡವರು, ಒಂದು ಹೆಣ್ಣಕ್ಕೆ ಎಣ್ಣೆ ಶತ್ರು ಅಂತ. ಯಾಕೆ ಬೇಕು ನಿಂಗೆ ತಲೆ ಇಟ್ಟ ಕೆಲಸ? ಆಕತ್ಗೆ ಏನಂತ ತಕೊಂಡ ಸರಿಯಾಗಿ ಮಕಕ್ಕ. ಏ ಗಿಣಿ, ದುಡ್ಡು ಇಸ್ಕವ ಹೋಗೋಣ. ಕೊಡೆ ಅವ್ರ ದುಡ್ಡು ಅವ್ರಕ.
ಇಂದಣ.
ಅದೇನಪ್ಪ 10,000? ಹ್ಞೂ ಅದಕ್ಕ. ಏ ಅಳ್ಬೇಡ, ಸುಮ್ಮನಿರು. ಯಾಕೆ ಅಳ್ತಾ ಇರೋದು ಇವಾಗ? ಎಂತಂದು ಆಸ್ಪತ್ರೆಗೆ ಆಸ್ಪತ್ರೆಗೆ ಹೋದ್ರೆ ಆಯ್ತು, ಸುಮ್ಮನೆ ಅಳ್ಬೇಡ.
ಹಾಂ, ಎಲ್ಲರ ಕೈಗೂ ಯಾವಾಗಲೂ ಗೊಡ್ಡ ಮುಂಡೆ ಗೊಡ್ಡ ಮುಂಡೆ ಅಂತ ಅನ್ಸ್ಕೊಬೇಕಾ?
ನಾನು ಹೇಳ್ತಾನೆ ಇದ್ದೀನಿ ನಿಂಗೆ, ನಡಿ ಆಸ್ಪತ್ರೆಗೆ ಹೋಗೋಣ, ಎಂತಂತ ಆಸ್ಪತ್ರೆಗಳವೆ ಅಲ್ಲಿ ತೋರ್ಸೋಣ ಅಂತ. ನೀನು ನನ್ನ ಮಾತೇನ ಕೇಳ್ತೀಯಾ? ಕಿವಿ ಮೇಲೆ ಹಾಕೋಣಲ್ಲ, ನೀನು ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತೀಯ.
ಇಲ್ಲ, ಇವಾಗ ಬರ್ತೀನಿ ನಡಿ, ನಾವು ನಾಳೆ ಆಸ್ಪತ್ರೆಗೆ ಹೋಗೋಣ, ಹೋಗಿ ತೋರ್ಸ್ಕೊಂಬರೋಣ.
ನಡಿ ಹೋಗೋಣ ನಡಿ. ಯಾರೋ ಅನ್ಬಿಡ್ತಾರಂತ ಅದಕ್ಕೆ ನೀನು ಬೇಜಾರು ಮಾಡ್ಕೊಳದ? ಅಳ್ಬೇಡ ನಡಿ. ಏನೇ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಹಾಂ,
ಇನ್ನು ಇಲ್ಲಿಗೆ ಬರ್ದಿರ ಎಲ್ಲಿಕಕ್ಕ ಹೋಗ್ಲಿ ನಾನು? ನನಗೆ ಯಾರವ್ರು ಹೇಳು.
ಏನ ರಾಜಾ, ನಂಗೆ ತಿಳಿದತ್ತಿಗೆ, ನನಗೆ ತಿಳಿದು. ನನ್ನೇನು ಕೇಳಬೇಡ ನೀನು, ನಿನ್ನ ಇಷ್ಟ, ನೀನು ಹೆಂಗೆ ಹೇಳ್ತೀಯ ಹಂಗೆ. ನೋಡು ಸುಶೀಲಿ, ಮುಂಚೆ ಹೆಂಗಿದ್ದೋ ಹಂಗಿರ್ಬೇಕಮ್ಮ. ನಾನು ಇವಾಗ ಹೇಳ್ತಾ ಇದ್ದೀನಿ, ಆಗಿದ್ದಾಗೋಯ್ತು. ಮುಂಚೆ ಹೆಂಗಿದ್ದೋ ಹಂಗಿರ್ಬೇಕು. ನೀನು ಮನೆಯೊಳಗೆ ಕೆಲಸ ಮಾಡ್ಕೊಂಡು ನಾನು ಆ ಗಾರ್ಮೆಂಟ್ಸ್ಗೆ ಹೋಗ್ತೀನಿ ಈ ಗಾರ್ಮೆಂಟ್ಸ್ಗೆ ಹೋಗ್ತೀನಿ ಅಂತಂದ್ರೆ ಅವೆಲ್ಲ ನಮ್ಮ ಮನೆಗೆ ನಡೆಯಲ್ಲ, ಆಯಿತಾ? ಬಾಯಿ ಮುಚ್ಕೊಂಡು ಮಾನವಾಗಿ ಮನೆಗೆ ಕೆಲಸ ಮಾಡ್ಕೊಂಡಿರಂಗಿದ್ರೆ ಇರು, ಇಲ್ಲ ಅಂತಂದ್ರೆ ಹೊರಟ್ಬಿಡು ಅಷ್ಟೇ.
ಇಲ್ಲ ಇರ್ತೀನಕ್ಕ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಕ್ಕ. ಇನ್ಮೇಲಿಂತ ತಪ್ಪು ಮಾಡಲ್ಲಕ್ಕ ನಾನು.
ಸರಿ ನಡಿ. ಅದಕ್ಕೆ ಏನು ಕತ್ಗೆ ಇನ್ನೇನು ಮಾಡ್ತೀಯಪ್ಪ, ಇನ್ನೇನು ಮಾಡ್ತೀಯ? ನೀನು ಉತ್ತರಕ್ಕೆ ಹೋಗ್ತೀಯ, ನಿಮ್ಮ ಅಣ್ಣ ದಕ್ಷಿಣಕ್ಕೆ ಹೋತಾನೆ. ಅಥವಾ ನಾನು ಬಿಟ್ಟು ಒತ್ತಲಾಡ್ಬೇಕು. ಈ ಸುಬ್ಬಿ ಮಗಳ ಮನೆಗೆ ಹೋದಾಳ, ಅವಳು ಅಲ್ಲೇ ಇದ್ಬಿಟ್ಲು ಹೋಗು. ಹ್ಞೂ ಬರೇ ಇಲ್ಲ, ಅವಳು ದಾರಿ ನೋಡಿ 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 ನನ್ನ ಕಣ್ಣಿಗ್ಲೇ ಹಿಂಗೆ ಹೋದ್ವು. ಇನ್ನು ತೋಟದಾಗ ನಾನು ಒಬ್ಳಿಗೆ ಎಷ್ಟಂತ ಒತ್ಲಾಡ್ಲಿ ಹೇಳು, ಎಷ್ಟಂತ ಒತ್ಲಾಡ್ಲಿ? ಏನು ಇವಾಗಿನ ಕಾಲದಾಗ ಕೂಲರ್ನ ಮಾತಾಡ್ಸಕ್ಕಾತದ? ಹಾಂ, ಮಾತಾಡ್ಸಕ್ಕಾತದ ಹೇಳು? ಇನ್ನು ನಾನು ಒಬ್ಳು ಒದ್ಲಾಡ್ಬೇಕು ನಿಮ್ಮನ್ನು ಕಟ್ಕೊಂಡು. ಏನಾರು ಮಾಡ್ಕೋಗು. ಅಮ್ಮ ಅಮ್ಮ, ನೀನು ಹೊಲ್ಸು ಬಾಯಿಂದ ನನ್ನ ಅಮ್ಮ ಅಂತ ಕೂಗ್ಬೇಡ ನೀನು.
ಅಮ್ಮ, ನೀನು ಹಿಂಗಂದ್ರೆ ನಾನು ಎಲ್ಲಿಗಮ್ಮ ಹೋಗ್ಲಿ, ಎಲ್ಲಿಗೆ ಹೋಗ್ಲಿ ಹೇಳು? ಆಸ್ಪತ್ರೆ ನೋಡಿದ್ರೆ ಮನೆ ಒಳಗೆ ಕೊಟ್ಟೋದು, ಆ ಮನೆಗೆ ಬೇಕಾದ್ರೆ ಇದ್ಬಿಟ್ಟು ಹೋಗು ನೀನು ಪಡೆದು ನೀನು ಅಂತ. ನೀನು ಹಿಂಗಂದ್ರೆ ನಾನು ಏನಮ್ಮ ಮಾಡೋದು? ನಾನು ಎಲ್ಲಿಗೆ ಹೋಗ್ಲಿ ಹೇಳಮ್ಮ?
ಎಲ್ಲಾದ್ರೂ ಹೋಗೋ, ಎಲ್ಲಾದ್ರೂ ಹೋಗಿ ಹಾಳಾಗಿ ಬದುಕೋಗೋ, ನಂಗೇನಾಗಬೇಕು? ಇವಾಗ ಅವಳು ಯಾವಳ ಹೋದ್ಲು, ಇನ್ನೊಬ್ಬಳು ಸಿಗ್ತಾಳೆ, ಕರ್ಕೊಂಬಂದಿಕ್ಕೋಗು, ಕರ್ಕೊಂಬಂದಿಕ್ಕೋಗೋ. ನೀನು ಬಾಯಾಗ ಅಮ್ಮ ಅಂತ ಮಾತ್ರ ಕೂಗ್ಬೇಡ. ಅಲ್ಲ, ಶಾನ್ ಬೊಗರು ಪಾಪ ಏನೋ ಮಾಡಿದ್ರು ನಿಂಕ, ಏನು ಮಾಡಿದ್ರು ಹೇಳು?
ಎಷ್ಟು ಸೌಕರ್ಯ ಮಾಡಿದ್ರು ಇವಾಗಿನ ಕಾಲದಾಗ ಯಾರು ಕೊಟ್ಟಣ್ಣು ಕುಲಕ್ವರೆಗೂ ಏನು ಕೊಡಬೇಕಾಗಿರೋದು, ಏನು ಮಾಡಬೇಕಾಗಿರೋದು ಅಂತ. ಹ್ಞೂ, ರೂಪಕ ಮದುವೆ ಮಾಡಿ ಎಷ್ಟು ದಿನ ಆಯ್ತು? ಅವಳಿಗೇನ ನಿಮ್ಮ ಅಪ್ಪನ ಹೋಗ್ತಕ್ಕೆ ಒಂದು ಜೊತೆ ವಾಲೆ ತಕೊಟ್ಟವನ? ತಕೊಟ್ಟವನ ವಾಲೆ? ಇಲ್ಲ ನೀನು ಯಾವತ್ತನ ಕರೆದು ಅವಳಿಗೊಂದು ಸೀರೆ ಕೊಟ್ಟಿದ್ಯಾ? ಈಗಮ್ಮ ರೂಪ, ನಮ್ಮ ಅಣ್ಣ ನಾನು ಅಣ್ಣನ ಕಡೆಯಿಂದ ಇದು ಕೊಡ್ತಾ ಇದ್ದೀನಿ ಅಂತ. ಹಾಂ, ಕರ್ಕೊಂಬಂದು ಒಂದು ರಾತ್ರಿ ನಿಮ್ಮ ಮನೆಗೆ ಇಕ್ಕೊಂಡು ಒಂದು ಒಬ್ಬಟ್ಟು ಊಟ ಮಾಡೋಕೆ ಒಂದು ಸೀರೆ ಏನೋ ಕೊಟ್ಟ ನಿನ್ನ ತಂಗಿಕ? ನೀನು ಹೋಗ್ತಕ್ಕಷ್ಟು ಬೆಂಕಿಕ್ಕ. ಎಷ್ಟು ಸೌಕರ್ಯ ಮಾಡಿದ್ರು ಶಾನ್ ಬಗ್ರು, ಎಷ್ಟು ಸೌಕರ್ಯ ಮಾಡಿದ್ರು ಆ ಊರಿಗೆ. ಇವತ್ತು ನೀನು ಮೋಸ ಮಾಡ್ಬಿಟ್ಟಲ್ಲ, ಆ ಅಪ್ಪನೇ ಎತ್ತಿ ನಿನ್ನ ಪಕ್ಕಕ್ಕೆ ಇಕ್ಬಿಟ್ನಲ್ಲ. ನನ್ನ ನಮ್ಮ ಹತ್ರ ಏನೋ ನೀನು, ನಮ್ಮ ಹತ್ರ ಏನೋ ನಿಂದು ಮಾತು. ನಿನ್ನ ಪಾಡಿಗೆ ನೀನು ಎಲ್ಲಾದರೂ ಬದುಕಪ್ಪ, ನನ್ನನ್ನು ಮಾತ್ರ ಮಾತಾಡಿಸ್ಬೇಡ ನೀನು ಅಷ್ಟೇ. ಅಮ್ಮ, ಈ ಒಂದೇ ಒಂದು ಸತಿ ಕ್ಷಮಿಸ್ಬಿಡಮ್ಮ, ಒಂದೇ ಒಂದು ಸತಿ ಕ್ಷಮಿಸ್ಬಿಡಮ್ಮ. ಸರಸ್ವತಿನ ಮಕ್ಕಳನ್ನ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ. ನನ್ನ ಸೊಸೆನೂ ಕಳ್ಸಲ್ಲ, ನನ್ನ ಮೊಮ್ಮಕ್ಕಳನ್ನೂ ಕಳ್ಸಲ್ಲ. ಇವತ್ತಿಷ್ಟು ಮಾಡ್ದನು ನಾಳೆ ಬೆಳಗ್ಗೆ ನನ್ನ ಸೊಸೆಕ ನನ್ನ ಮೊಮ್ಮಕ್ಕಳಿಗೆ ವಿಷ ಹಾಕಲ್ಲ ಅನ್ನೋದು ಏನೋ ಗ್ಯಾರಂಟಿ? ಏನಾಯ್ತು ಎತ್ತಾಯ್ತು ನಾನು ಸ್ಕೂಲ್ಗೆ ಹೋಗಿದ್ನಿ ಅಂತಂದ್ಬಿಟ್ರೆ ಅವಾಗ ನಾವು ಯಾರನ್ನ ಕೇಳೋದು? ಯಾರನ್ನ ಕೇಳೋದು? ನಿನ್ನ ಪಾಡಕ್ಕೆ ನೀನು ಏನು ಕೆಲಸ ಮಾಡ್ತಾ ಇದೀಯ ನೀನು ಮಾಡ್ಕೋಗು, ನಾನು ನೋಡ್ಕೊಂತೀನಿ ಹೋಗೋ. ನನ್ನ ಮೊಮ್ಮಕ್ಕಳನ್ನ ನನ್ನ ಸೊಸೆನ ಬೇಕಾಗಿಲ್ಲ.
ಯಾವಾಗ ಬಂದಪ್ಪ ದೊಡ್ಡ ಮನುಷ್ಯ?
ಬಂದವನಪ್ಪ, ಇವಾಗ ಬಂದವನೆ. ಲಮ್ಮ ಲಮ್ಮ, ನನ್ನ ಮಕ್ಕಳನ್ನ ನನ್ನ ಹೆಂಡ್ರನ್ನ ನನ್ನ ಜೊತೆ ಕಳ್ಸ್ಕೊಡು ಅಂತ.
ಏನಕ್ಕೆ ಹೋಗ, ಇನ್ನೊಂದು ಮದುವೆ ಮಾಡ್ಕೊ ಹೋಗ ನೀನು. ಹಾಂ, ಇನ್ನೊಂದು ಮದುವೆ ಮಾಡ್ಕೋಗು. ಏನಕ್ಕ ಸುಮ್ಮನೆ ಯಾಕೆ ರಾಜನಂಗೆ ಮೆರಿತೀಯಾ? ಅದೇನೋ ಹೇಳ್ತಾರಲ್ಲ, ಬಿಕಾರಿಂಗ್ ಕರ್ಕೊಂಡೋಗಿ ಉಪ್ಪರಿಗೆ ಮೇಲೆ ಕುಳ್ಸಿದ್ರೆ ಅದು ಮಾಡೋ ಕೆಲಸನೇ ಮಾಡ್ತಂತೆ. ಹಂಗಾಯ್ತು, ಹೋಗು, ಅದೆಲ್ಲ ಬೇಕೋ ಅಲ್ಲೇ ಬದುಕೋ ಹೋಗು. ನಾವಂತೂ ಹಿಂಗಾಗೋದ್ರೆ ನನ್ನ ಮಗನ ಚೆನ್ನಾಗವನಂತ ನನಗೆ ಎಷ್ಟೋ ಆಸೆ ಇಟ್ಕೊಂಡಿದ್ನೆ. ನನ್ನ ಮಗನ ನಿನ್ ಕಂತ್ರಿ ಬುದ್ಧಿನೇ ತೋರಿಸ್ಬಿಟ್ಟಲ್ಲ ನೀನು. ಹಾಂ,
ಅಪ್ಪ, ಈ ಒಂದೇ ಒಂದು ಸತಿ ನನ್ನ ಕ್ಷಮಿಸ್ಬಿಟ್ಟು ಆ ಸರಸ್ವತಿನ ಮಕ್ಕಳನ್ನ ನನ್ನ ಜೊತೆ ಕಳ್ಸ್ಕೊಡು ಅಂತ ಮಾತಾಡ್ ಬಾಪ ನೀನು. ಏನೋ ಮಾತಾಡೋದು ನಿಮ್ಮ ಅಪ್ಪನ? ನಾನು ಹೇಳಿಲ್ಲೇನಾ ನನ್ನ ಸೊಸೆನೂ ಕಳ್ಸಲ್ಲ, ನನ್ನ ಮೊಮ್ಮಕ್ಕಳು ಕಳ್ಸಲ್ಲ ಅಂತ? ಕಳ್ಸಲ್ಲ ಅಂದ್ರೆ ಕಳ್ಸಲ್ಲ ನಾನು. ಅವ್ರು ಕಳ್ಸಿದ್ರು ನಾನು ಮಾತ್ರ ಬಿಡಲ್ಲ.
ಹೋಗಪ್ಪ, ಹೋಗಿ ಎಲ್ಲ ನಾವು ಬದುಕೋಗು. ಏನು ಎಳೆ ಮಕ್ಕಳ ಹೊಡೆದು ಬುದ್ಧಿ ಹೇಳಕ್ಕ? ನೀನು ನಾಲ್ಕು ಜನ ಮಕ್ಳಕ್ಕ ಪಾಠ ಹೇಳ್ಕೊಡೋನು, ನಿನ್ಗೇನು ಬುದ್ಧಿ ಇಲ್ಲ? ಏನು ಕೆಲಸ ಮಾಡಿದೆ ನೀನು? ಹಾಂ,
ಊರಾಗಿನ ಜನ ಎಲ್ಲ ಆಡ್ಕೊಂಡು ನಗಿತಾವ್ರೆ, ಅಪ್ಪನು ಚಿಕ್ಕಪ್ಪ ನಂಗೆ ಇವನು ಅಂತ. ಹಾಂ, ಶಾನ್ ಬಗ್ರಕ್ಕೆ ಯಾಕೆ ಬುದ್ಧಿ ಇಲ್ಲ, ಮಂಗನ ಕೈಲಿ ಮಾಣಿಕ್ಯ ಕೊಟ್ಟವನೆ ಅಂತ. ಬೇಕಾಗಿತ್ತ ಇದೆಲ್ಲ ನಾನು? ಶಾನ್ ಬಗ್ರಕ ಏನ ಕಮ್ಮಿ ಮಾಡಿದ್ರು ನಿಂಕ? ಏನು ಕಮ್ಮಿ ಮಾಡಿದ್ರು? ಅಮ್ಮ, ಆಗಿದ್ದಾಗೋಯ್ತು, ನಾನು ತಪ್ಪಾಯ್ತು ಅಂತ ಕೇಳ್ಕೊಂತ ಇದ್ದೀನಲ್ಲ. ಇದೂ ಅಷ್ಟೇ, ಆಗಿದ್ದಾಗೋಯ್ತು, ನಿನ್ನ ಪಾಡ್ಕ್ ನೀನು ಎಲ್ಲನ ಬದುಕೋಗು. ಅಪ್ಪ, ನೀನನ್ನ ಹೇಳ್ಬಾಪ.
ಅಯ್ಯೋ ಹೋಗಲ್ಲ ಹೋಗ್ಬರ್ ನನ್ನ ಮಗನೇ, ಕೆರೆದಾಗ ಹಾಕ್ತೀನಿ ಹೋಗಲ್ಲ. ಈಗ ಕಿತ್ತೋದ್ಲವಳಿ ನನ್ನ ಮಗನೇ. ಏನ ಬಂದಿರೋದು ನಿಂಕ? ಏನು ಬಂದಿರೋದು? ರಾಜನ್ ರಾಜನ್ ಮೆರಿಬೋದಾಗಿತ್ತಲ್ಲೋ. ಆ ಶಾನ್ ಬಗ್ರ ಮನೆ ಕಳಿನಾಗ ಹೋಗಿದೆ ಅಂದರೆ ಕೊಳಿತಾದೆ ಅವ್ರ ಮನೆಗೆ ದುಡ್ಡು. ಹಾಂ, ಏನ ಕಮ್ಮಿ ಮಾಡಿದ್ನ ಅಪ್ಪನ ನಿಂಕ? ಬೇಕಾದಷ್ಟು ದುಡ್ಡು, ಬೇಕಾದಷ್ಟು ಒಡವೆ, ಮನೆ, ಜಮೀನು, ಹಾಂ ಎಲ್ಲ ಕೊಟ್ಟಿದ್ನಲ್ಲೋ. ಏನೋ ನೀನು ಹಿಂಗಾಗೋಗ್ಬಿಟ್ಟೆ? ಅಯ್ಯ ಭಗವಂತ.
ಮನೆ ನೋಡಿತೀನಿ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನೀನು ಸಡನ್ನಾಗಿ ನೀರಿಲ್ಲ ಅದಿಲ್ಲ ಅಂತ ಹೇಳ್ಬಿಟ್ಟು, ಹಾಂ, ಎಲ್ಲರ ಮನ್ಸುಗಳು ಕೆಡಿಸ್ಬಿಟ್ಟು ಹೋದ್ರೆ ಇನ್ನು ಸುಮ್ಮನೆ ಇರ್ತಾರೇನೋ ಅವರು? ಸುಮ್ಮನೆ ಇರ್ತಾರಾ? ಹಾಂ ನೋಡ, ಆಗಿದ್ದಾಗೋಯ್ತು. ಒಂದೆರಡು ದಿವಸ ನನ್ನ ಮಾತು ಕೇಳು. ಸುಮ್ಮನೆ ಹೋಗಿ ನಿನ್ನ ಪಾಡಕ್ಕೆ ನೀನು ಆ ಕೆಲಸ ನೋಡ್ಕೋಗು. ಎಲ್ಲ ಸರತ್ತದ ಇವಾಗ ಬಿಸಿ, ಯಾರು ಯಾರ ಮಾತು ಕೇಳಲ್ಲ. ನನ್ನ ಮಾತು ಕೇಳು, ಹೋಗು. ಎಲ್ಲ ಕೋಪದಾಗವ್ರೆ, ತಣ್ಣಗಾದ್ಮೇಲೆ ಯಾವ್ರಷ್ಟವ್ರೆ ಯಾರನ್ನ ಬಂದು ಮಾತಾಡ್ಸ್ತಾರೆ, ಇಲ್ಲ ನೀನೇ ಬಾ. ಇವಾಗ ನನ್ನ ಮಾತು ಕೇಳು, ನಿನ್ನ ಪಾಡಕ್ಕೆ ನೀನು ಹೋಗು.
ಛೇ, ಎಂಥ ಕೆಲಸ ಆಗೋಯ್ತು. ಹಾಂ, ಅದೇನೋ ಹೇಳ್ತಾರಲ್ಲ, ಒತ್ನುಕುಳ್ ನೋಡೋಕ್ಕೋಗಿ ವರ್ಷದ ಕೂಳಾಯ್ತು ಅಂತ. ಬಂಗಾರದಂತ ಹೆಂಡತಿ ಮಕ್ಕಳನ್ನ ಕಳ್ಕೊಂಡು ಯಾವಳ ಮಾತ್ಕೊ ಮರಳಾಗಿ ಎಂಥ ಕೆಲಸ ಆಗೋಯ್ತು. ಇಲ್ಲ, ರೂಪ ಮಾತು, ರುದ್ರ ಮಾತು, ಶಿವನ ಮಾತು ನಮ್ಮ ಮಾವನ್ ಕೇಳ್ತಾರೆ. ಅವ್ರನ್ನ ಕರ್ಕೊಂಡು ಬರ್ತೀನಿ. ನಮ್ಮ ಮಾವನ ಹತ್ರ ನ್ಯಾಯ ಮಾಡ್ಸೇ ಮಾಡ್ತೀನಿ. ರೂಪ, ರುದ್ರನ, ಶಿವನ ಕರ್ಕೊಂಬಂದು ನಮ್ಮ ಮಾವನ ಅವ್ರ ಮಾತು ಬಿಟ್ಕೊಡಲ್ಲ.
ಲೇ, ಎತ್ತೋತಾ ಇದೆಯಾ?
ರುದ್ರನಾರ್ ಮನೆಕ.
ಲೇ ಬೇಡ ಬರ, ಅವ್ನು ಸರಿ ಇಲ್ಲ, ರುದ್ರನು ಕೋಪ ಜಾಸ್ತಿ. ರಘು, ನನ್ನ ಮಾತು ಕೇಳ, ಹೊಡೆದು ಬಿಡ್ತಾನ ಅವನು.
ನಾನೇ ತಪ್ಪು ಮಾಡ್ತೀನಪ್ಪ, ಹೊಡಿಯಂತ ತಪ್ಪು, ನೀನು ಹೋಗಪ್ಪ.
ರಘು, ನನ್ನ ಮಾತು ಕೇಳು, ಹೋಗ್ಬೇಡ ಅವ್ರ ಮನೆ ಹತ್ರಕ್ಕೆ. ಅವನು ರುದ್ರನ್ ಕೋಪ ಜಾಸ್ತಿ. ಲೇ ಏ ಕಾಮ ಕಾಮ.
ಏನು?
ಓಡು ಓಡು, ಅವನು ರುದ್ರನ ಮನೆಗೆ ಹೋತಾನು, ಓಡು. ಹಿಂದೆನೆ ಹೋಗು, ಅವನು ರುದ್ರನ ಹೊಡೆದು ಬಿಡ್ತಾನೆ ಹೋಗಿ. ಅವ್ನು ಸರಿ ಇಲ್ಲ, ಅವನು ಕೋಪ ಜಾಸ್ತಿ.
ಒಡ್ಸ್ಕೊಂಡು ಬಿಡು, ಒಡ್ಸ್ಕೊಂಡು ಬಿಡು, ಹಂಗನ ಬುದ್ಧಿ ಬರಲಿ.
ಚೆನ್ನಾಗಿರಲ್ಲ ಹೋಗೆ, ನನ್ನ ಮಾತು ಕೇಳೆ. ಮನೆ ಅಳಿನೂ ಮನೆ ಮಗನ ಹೊಡೆದ್ರೆ ಆತದೇನೆ, ಹೋಗುವ.
ಲೇ ನಿಂತ್ಕೊಳ.
ಏನು ಮಕ್ಕಳು ಏನೋ, ಥೂ.
ಮುಂದುವರಿಯುವುದು.